Hi everyone, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಹೊಸದಾಗಿ ನನ್ನ ಚಾನಲನ್ನು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಈ ರೀತಿ ಮನೆಯಲ್ಲಿ ಕಿಚನ್ ಹತ್ರ ಈ ರೀತಿ ಇರುವೆಗಳನ್ನೋದು ಜಾಸ್ತಿನೇ ಬರ್ತಾ ಇರುತ್ತೆ. ಈ ರೀತಿ ಸಾಲಾಗಿ ಹೋಗ್ತಾ ಹೋಗ್ತಾ ಎಲ್ಲ ನಾವು ರೈಸ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು ಇಟ್ಟಿದ್ರೆ ಅದ್ರ ಮೇಲೆ ಎಲ್ಲ ಓಡಾಡ್ತಾ ಇರುತ್ತೆ. ಆ ರೀತಿ ಮತ್ತು ಇರುವೆಗಳು ಬರಬಾರ್ದು ಅಂದರೆ ಈ ರೀತಿ ನಾನು ಒಂದು ಪೌಡರನ್ನು ಈ ರೀತಿ ಚೆಲ್ಲಿದ್ದೀನಿ. ಈ ರೀತಿ ಹಾಕೋದ್ರಿಂದ ನಮಗೆ ಇರುವೆಗಳನ್ನೋದು ಬರೋದಿಲ್ಲ. ಅದರಲ್ಲೂ ಕಿಚನ್ ರೂಮಲ್ಲಿ ಈ ರೀತಿ ಕೌಂಟರ್ ಟಾಪ್ ಹತ್ರ ಜಾಸ್ತಿನೇ ಬರ್ತಾ ಇರುತ್ತೆ. ಈ ರೀತಿ ಬರಬಾರ್ದು ಅಂತ ನಾನು ಈ ರೀತಿ ಪೌಡರನ್ನು ಹಾಕಿದ್ದೀನಿ. ನಿಮಗೆ ಈ ಟಿಪ್ ಇಷ್ಟ ಆದರೆ ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಈಗ ಸೆಕೆಂಡ್ ಟಿಪ್ ಏನು ಅಂತ ನೋಡೋಣ. ಸೆಕೆಂಡ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಮೊಸರನ್ನು ನಾವು ಡೈಲಿ ತಿಂತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಜಾಸ್ತಿ ಮಿಕ್ಕಿರುತ್ತೆ. ಅದನ್ನು ಮಿಕ್ಕಿರೋದನ್ನು ಹಾಗೆ ಇಟ್ಟಿರ್ತೀವಿ. ಹಾಗೆ ಇಟ್ಟಿರುವಾಗ ಅದು ಹುಳಿ ಬಂದುಬಿಡುತ್ತೆ. ಹುಳಿ ಬಂದಿದೆ ಅಂತ ಮತ್ತೆ ಯಾರೂ ತಿನ್ನಲ್ಲ, ಬೇಗ ಬಿಸಾಕ್ತೀವಿ. ಆ ರೀತಿ ಬಿಸಾಕ್ದಿರ ನಾವು ಈ ಹುಳಿ ಬಂದಿರೋಂಥ ಮೊಸರನ್ನು ಗಿಡ ಮರಗಳಿಗೆ ಹಾಕೋದ್ರಿಂದ ಗಿಡ ಮರಗಳು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬ ಚೆನ್ನಾಗಿದೆ ಈ ಟಿಪ್ಪು. ನಾವು ಏನೇ ಒಂದು ವಸ್ತು ಬಿಸಾಕೋ ಮುಂಚೆ ಒಂದು ಸಾರಿ ಯೋಚನೆ ಮಾಡಿಬಿಟ್ಟು ಅದೇನೋ ನಮ್ಗೆ ಯೂಸ್ ಆಗುತ್ತೆ ಅಂತ ನೋಡಬೇಕು. ಟಿಪ್ ನಂಬರ್ 3, ನಾವು ಈ ರೀತಿ ಬುಕ್ಸನ್ನು ಓದೋ ಅಭ್ಯಾಸ ಇರುತ್ತೆ. ಈ ರೀತಿ ಓದ್ತಾ ಓದ್ತಾ ಎಲ್ಲಿಗೆ ಸ್ಟಾಪ್ ಮಾಡಿದೆ ಅಂತ ಗೊತ್ತಾಗೋದೇ ಇಲ್ಲ. ಈ ರೀತಿ ಓದ್ತಾ ಇರ್ತೀವಿ ನಾವು, ಏನಾದರೂ ಕೆಲಸನೋ ಏನಾದರೂ ಯಾರಾದರೂ ಕರೆಯೋದು ಈ ರೀತಿ ಆಗಿರುತ್ತೆ. ನಾವು ಆ ಬುಕ್ಸನ್ನು ಕ್ಲೋಸ್ ಮಾಡಿಬಿಟ್ಟು ಹೊರ್ಟೋಗ್ತಾ ಇರ್ತೀವಿ. ಮತ್ತು ಎಲ್ಲಿಗೆ ಸ್ಟಾಪ್ ಮಾಡಿದ್ದೀವಿ ಅಂತ ನಮಗೆ ಗೊತ್ತಾಗೋದೇ ಇಲ್ಲ. ಎಲ್ಲ ಪೇಜಸನ್ನು ತೆಗೆದು ಈ ರೀತಿ ನೋಡೋದು ಒಂದು ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ನಾನು ಈ ರೀತಿ ಒಂದು ಟಿಪ್ಪನ್ನು ಯೂಸ್ ಮಾಡ್ತೀನಿ. ನಾನು ಈ ರೀತಿ ಪೆನ್ ಕ್ಯಾಪ್ಸ್ ಇರುತ್ತಲ್ಲ, ಆ ಪೆನ್ ಕ್ಯಾಪ್ಸನ್ನು ಈ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ನಾನು ಎಲ್ಲಿಗೆ ಓದೋದನ್ನು ಸ್ಟಾಪ್ ಮಾಡಿದ್ದೀನೋ ಅಲ್ಲಿಗೆ ಈ ರೀತಿ ಪೆನ್ ಕ್ಯಾಪನ್ನು ಹಾಕ್ತೀನಿ. ಈ ರೀತಿ ಹಾಕೋದ್ರಿಂದ ನಮಗೆ ಈಸಿಯಾಗಿ ನೆಕ್ಸ್ಟ್ ಟೈಮ್ ಓದುವಾಗ ಈಸಿಯಾಗಿ ಓಪನ್ ಮಾಡ್ಕೋಬೋದು. ನೀವು ಒಂದ್ಸಾರಿ ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗೇ ಇರುತ್ತೆ. ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪ್ ನಂಬರ್ 4, ನಾವು ಈ ರೀತಿ ಉಪ್ಪಿನಕಾಯನ್ನು ತಂದಿರ್ತೀವಿ, ಅದು ಯಾವುದಾದ್ರೂ ಆಗಿರ್ಬೋದು. ಈ ರೀತಿ ತಂದಿರುವಾಗ ಅದು ಖಾಲಿ ಆದಮೇಲೆ ನಾವು ಎಷ್ಟೇ ತೊಳೆದ್ರೂ ಕೂಡ ಅದರ ಸ್ಮೆಲ್ ಅನ್ನೋದು ಬರ್ತಾನೆ ಇರುತ್ತೆ. ಏನಾದರೂ ಹಾಕೋಬೇಕಂದ್ರೂ ಕೂಡ ಉಪ್ಪಿನಕಾಯಿ ಸ್ಮೆಲ್ಲೇ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂದರೆ ನಾನು ಇಲ್ಲಿ ಒಂದು ಟಿಪ್ಪನ್ನು ಯೂಸ್ ಮಾಡ್ತಿದ್ದೀನಿ, ಅದು ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಅದೇನು ಅಂತ ನೋಡಿ. ನಾನೊಂದು ನ್ಯೂಸ್ ಪೇಪರನ್ನು ತಗೊಂಡಿದ್ದೀನಿ. ನೀವು ನ್ಯೂಸ್ ಪೇಪರ್ ಆಗಿರ್ಬೋದು, ಇಲ್ಲಾಂದರೆ ಯಾವುದಾದ್ರೂ ವೇಸ್ಟ್ ಪೇಪರ್ ಆಗಿರ್ಬೋದು ತಗೊಳ್ಳಿ. ಈ ರೀತಿ ಅರ್ದ್ಬಿಟ್ಟು ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಈ ಬಾಕ್ಸ್ ಒಳಗಡೆ ಹಾಕ್ತಿದ್ದೀನಿ. ಇದನ್ನು ನಾವು ನೈಟ್ ಫುಲ್ಲು ಹಾಕ್ಬಿಟ್ಟು ಮಾರ್ನಿಂಗ್ ಅದನ್ನು ತೆಗೆದು ಬಿಸಾಕ್ಬಿಟ್ಟು ತೊಳೆದಾಕಿದ್ರೆ ತುಂಬ ಚೆನ್ನಾಗಿ ಅದರ ಸ್ಮೆಲ್ ಅನ್ನೋದು ಕ್ಲೀನಾಗಿ ಹೋಗಿಬಿಡುತ್ತೆ. ಮತ್ತು ನಾವು ಯಾವುದಾದ್ರೂ ಸಾಮಾನುಗಳನ್ನು ಹಾಕ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನನಗಂತೂ ತುಂಬ ಬೆಸ್ಟ್ ಟಿಪ್ ಅನಿಸಿದೆ. ನೀವು ನೈಟ್ ಮರ್ತಿದ್ದೀವಿ ಅಂದಾಗ ಬೆಳಗ್ಗೆ ಮಾರ್ನಿಂಗ್ ಎದ್ಬಿಟ್ಟು ಈ ರೀತಿ ಹಾಕಿ ಈವ್ನಿಂಗ್ವರೆಗೂ ಹಾಕಿಟ್ರು ಕೂಡ ಸರಿ ಹೋಗುತ್ತೆ, ಸ್ಮೆಲ್ ಅನ್ನೋದು ಬರೋದಿಲ್ಲ. ನೀವು ಯಾವ್ಯಾವ ಪಿಕ್ಕಲ್ ಬಾಟಲ್ಸ್ ಆಗಿರ್ಬೋದು ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಈ ಟಿಪ್ಪು ವರ್ಕ್ ಆಗುತ್ತೆ. ಟಿಪ್ ನಂಬರ್ 5. ಈಗ ಟಿಪ್ ನಂಬರ್ 5 ಏನು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹಿಮಾಲಯ ಪೌಡರನ್ನು ತಗೊಂಡಿದ್ದೀನಿ. ನೀವು ಮನೆಯಲ್ಲಿ ಯಾವ ಪೌಡರ್ ಇದೆ ಆ ಪೌಡರನ್ನು ತಗೋಬೋದು. ಈ ರೀತಿ ಪೌಡರನ್ನು ಸ್ವಲ್ಪ ಆ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇದನ್ನು ಏನಕ್ಕೆ ಯೂಸ್ ಮಾಡ್ತೀನಂತ ನೋಡಿ. ಇದಂತೂ ಸೂಪರಾಗಿರುವಂಥ ಟಿಪ್ಪು, ಅದೇನು ಅಂತ ತೋರಿಸ್ತೀನಿ ಬನ್ನಿ. ನಾನೊಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡ್ಕೊತೀನಿ ಈ ರೀತಿ. ಈ ಎರಡಕ್ಕೂ ಸೇರಿ ನಾನು ಪೌಡರನ್ನು ಹಾಕ್ಕೊತೀನಿ. ಈ ಪೌಡರನ್ನು ಹಾಕ್ಕೊತೀನಿ. ಈ ರೀತಿ ಹಾಕ್ಕೊಂಡು ಈ ಪೌಡರನ್ನು, ಇದಂತೂ ಅಮೇಝಿಂಗ್ ಟಿಪ್ಪು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಇದಂತೂ ಚೆನ್ನಾಗಿ ಯೂಸ್ ಆಗುತ್ತೆ. ಇನ್ನು ನನ್ನ ಚಾನಲನ್ನು ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನು ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡಿರೋಂಥ ವೀಡಿಯೋಸ್ ಎಲ್ಲ ನಿಮಗೆ ಬೇಗ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಈ ರೀತಿ ನಾನು ಈರುಳ್ಳಿ ಮೇಲೆ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಈ ಪೌಡರನ್ನು ಹಾಕ್ಕೊಂಡಿರುವಂಥ ಈರುಳ್ಳಿಯನ್ನು ನಾನು ಎಲ್ಲೆಲ್ಲಿ ಇಡ್ತೀನಿ ಅಂದರೆ, ಒಂದು ಬಂದುಬಿಟ್ಟು ಈ ರೀತಿ ವಿಂಡೋ ಹತ್ರ ಇಡ್ತೀನಿ, ಇನ್ನೊಂದು ಬಂದುಬಿಟ್ಟು ನಾನು ಶಿಂಕ್ ಹತ್ರ ಈ ರೀತಿ ಇಡ್ತೀನಿ. ನಿಮ್ಮ ಮನೆಯಲ್ಲಿ ಕೂಡ ಜಿರಳೆಗಳು ಹಲ್ಲಿಗಳು ಎಲ್ಲೆಲ್ಲಿ ಇರುತ್ತೋ ಅಲ್ಲಲ್ಲಿ ನೀವು ಈ ರೀತಿ ಈರುಳ್ಳಿಯನ್ನು ಇಡಿ, ಮತ್ತು ಆ ಜಿರಳೆಗಳು ಹಲ್ಲಿಗಳು ಅನ್ನೋದು ಬರೋದಿಲ್ಲ. ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.